ಅಲೆಮಾರಿ ಜನರ ಸಮಸ್ಯೆಗಳನ್ನು ಆಲಿಸಿದ ಬಿ ಮಹೇಶಣ್ಣ. ಹಿಂದುಳಿದ ಅಲೆಮಾರಿ ಮಕ್ಕಳೊಂದಿಗೆ ತನ್ನ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ಜಗಳೂರಿನ ಹೃದಯವಂತ, ಗುಣವಂತ, ಹೃದಯ ಶ್ರೀಮಂತಿಕೆಯುಳ್ಳ ಸ್ವಭಾವದ ಕಾಂಗ್ರೆಸ್ ಎಸ್ಸಿ ಘಟಕದ ಅಧ್ಯಕ್ಷರು ಹಾಗೂ ನಿವೃತ್ತ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಬಿ ಮಹೇಶ್ ರವರು ಅರವತ್ತೊಂದನೇ ಹುಟ್ಟುಹಬ್ಬದ ಅಂಗವಾಗಿ ಅಶ್ವಥ್ ರೆಡ್ಡಿ ನಗರದ ಬಳಿ ಇರುವ ಹಿಂದುಳಿದ ಅಲೆಮಾರಿ ಮಕ್ಕಳೊಂದಿಗೆ ಕೇಕ್ ಕತ್ತರಿಸಿ ಮಕ್ಕಳಿಗೆ ಹಣ್ಣು, ಹಂಪಲು, ಬ್ರೆಡ್, ಬಿಸ್ಕೆಟ್ ಅನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ ಉದ್- ಮಾತನಾಡಿ, ಮಹೇಶನವರ ಆರೋಗ್ಯ, ಆಯುರಾರೋಗ್ಯ ಮತ್ತು ರಾಜಕೀಯ ಜೀವನ ಮತ್ತಷ್ಟು ಉಜ್ವಲಗೊಳ್ಳಲಿ ಎಂದು ಆಶಿಸಿದರು.
ಓ ಗುಣವಂತ, ಓ ಗುಣವಂತ, ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರಿದಾಯ್ತು ಭಗವಂತ. ಉಸಿರು ಉಸಿರಾಡಿ ನಂಬು ಪ್ರಾಣ ನೀನೇ, ನೀನೇ ಇರುವಾಗ ನನಗೆ ಲೋಕ ಯಾಕೆ? ಓ ಗುಣವಂತ, ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರಿದಾಯ್ತು ಭಗವಂತ.
ಶಾಲೆಗೆ ಹೋಗಿದಾರ ಅರ್ಧ ಜನ.
ನಮ್ ಜಾಗ ಇಲ್ದಿದ್ದ ಹುಡುಗರು ಎಲ್ಲ ನಮ್ಗೆ ಮನಸ್ಸು
ಐದನೇ ಕ್ಲಾಸ್ ಈಗ ಜಾಗದ್ದಾಗದ್ದಕ್ಕಿಂತ ಐದನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಇಲ್ಲವ್ರನ್ನ ಜಾಗ
ನಮಗೆ ಏನೇನ ಒಂದು ಸ್ಥಳ ಇದ್ರೆ ಹುಡುಗರನ್ನ ಎಲ್ಲ ಸೇರ್ಸ್ಬೋದು ಸರ್. ಸ್ಥಳ ಇಲ್ದಿದ್ರೆ ನಾವು ಜೀವನ ಮಾಡಕ್ ಆಗಲ್ಲ ಸರ್.
ನೀವ್ ಈ ಕಡೆ ಬನ್ನಿ ಸ್ವಲ್ಪ. ನಮ್ಮ ಶಾಸಕರು ಒಳ್ಳೆಯವರು ಬಂದಿದ್ದಾರೆ. ನಮ್ಮ ಮಹೇಶ್ ಅವರೆಲ್ಲ ಕುಂತು ಮಾತಾಡಿ ನಿಮ್ಗೆ ಜಾಗ
ನಮಗ್ ಜಾಗ ಬೇಕೇ ಬೇಕು. ಜಾಗ ಹುಡುಗರಿಗೆ ಇರಕ್ ಸ್ಥಾನಮಾನ.
ಶಾಸಕರು ಒಳ್ಳೆ ಬಂದಿದ್ದಾರೆ.